ಮಂತ್ರ ಹಾಕ್ಲಾ? ಇವು ಎಷ್ಟು ವಜೆ ಐತಲೋ ಇದು? ಏ ಬಿಡ, ಇನ್ನೊಂದು ಸ್ವಲ್ಪ ಹಾಕು. ಏ ಬೇಡ ಬಿಡು, ಸಾಕು.
ಕುಷ್ಟಗಿ ತಾಲೂಕಿನ ಕ್ಯಾದಿಗುಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೆಣಸಗೇರಿ ಗ್ರಾಮ ಹಾಗೂ ಮೆಣಸಗೇರಿ ತಾಂಡಾದಲ್ಲಿ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಸೋಮವಾರ ಚಾಲನೆ ನೀಡಿದರು. ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಯೋಜನೆಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಅನುದಾನದಲ್ಲಿ ಮೆಣಸಗೇರಿ ಗ್ರಾಮದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳು ಮತ್ತು ಮೆಣಸಗೇರಿ ತಾಂಡದಲ್ಲಿ ಮೂವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಭೂಮಿ ಪೂಜೆ ನೆರವೇರಿಸಿದರು. ಇದೇ ವೇಳೆ ಗುಣಮಟ್ಟದ ರಸ್ತೆ ಕಾಮಗಾರಿ ನಡೆಯಬೇಕು ಎಂದು ಕಾಮಗಾರಿ ನಿರ್ವಹಣೆ ಹೊಣೆ ಹೊತ್ತ ಗುತ್ತಿಗೆದಾರರು ಹಾಗೂ ಮೇಲುಸ್ತುವಾರಿ ವಹಿಸಿಕೊಂಡ ಸಂಬಂಧಿಸಿದ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀಶೈಲ್ ಪೊಲೀಸಿ ಅವರಿಗೆ ಸೂಚಿಸಿದರು. ಅದೇ ರೀತಿ ಗ್ರಾಮಸ್ಥರು ಕೂಡ ಕಾಮಗಾರಿ ಗುಣಮಟ್ಟ ಬಗ್ಗೆ ನಿಗಾ ವಹಿಸಬೇಕು ಎಂದು ಹೇಳಿದರು. ಕ್ಯಾದಿಗುಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ದುರ್ಗವ್ವ ಎಚ್ ಮಾದರ್, ಸದಸ್ಯರಾದ ರಮೇಶ್ ರಾಥೋಡ್, ಸಣ್ಣ ದೊಡ್ಡ ನಾಯಕ್, ಕುಷ್ಟಗಿ ಪುರಸಭೆ ಸದಸ್ಯ ಜಿ ಕೆ ಹಿರೇಮಠ, ಬಿಜೆಪಿ ಪ್ರಮುಖ ಶಶಿಧರ್ ಕವಲಿ, ಸಂಗಪ್ಪ ಲಮಾಣಿ ಸೇರಿದಂತೆ ಮುಂತಾದವರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಲಿಂಗ ಇಷ್ಟಿತಾರ್ಥ ಮೋಕ್ಷದಾಯಕ ಮಹೇಶ ಪಾವನ ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ ಜಯ ಪ್ರಾಣಲಿಂಗ ಪಾಪಭಂಗ ಪಾರ್ವತಿ ಪ್ರಿಯ ಪಾಯ ಪರಶಿವ ಪ್ರಾಣಲಿಂಗ ಪಾಪಭಂಗ ಪಾರ್ವತಿ ಪ್ರಿಯ ಪಾಯ ಪರಶಿವ ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ ಜಯ ಪ್ರಾಣಲಿಂಗ ಪಾಪಭಂಗ ಪಾರ್ವತಿ ಪ್ರಿಯ ಪಾಯ ಪರಶಿವ ಭಾವಲಿಂಗ ಭವತಿ ಭಂಗ ಭಕ್ತ ಪಾಲಕ ಭಜಾನಿ ಬೋಹರ.
ಮಂತ್ರ ಹಾಕ್ಲಾ? ಇವು ಎಷ್ಟು ವಜೆ ಐತಲೋ ಇದು? ಏ ಬಿಡ, ಇನ್ನೊಂದು ಸ್ವಲ್ಪ ಹಾಕು. ಏ ಬೇಡ ಬಿಡು, ಸಾಕು.